ಸ್ನಾನ ಮಾಡಿದ ಕೂಡಲೇ ವಾಮಿಟ್ ಆಗುದಂತೆ. ಮತ್ತೆ ಶೀತ ಕೆಮ್ಮು ಯಾವಾಗಲೂ ಕಡಿಮೆ ಆಗುದಿಲ್ಲ ಅಂತೆ.
ಯಾವಾಗ ಸ್ನಾನ ಮಾಡಿದ್ರು ವಾಮಿಟಿಂಗ್ ಆಗ್ತದಾ ಅಥವಾ
2 ತಿಂಗಳಾಯ್ತು ಪಾಸ್ಟ್ರೆ, ಹಂಗಾಗ್ತಾ ಇದೆ.
ಸ್ನಾನ ಮಾಡಿದ್ರೆ ವಾಮಿಟಿಂಗ್
ವಾಮಿಟ್ ಆಗತ್ತೆ, ಮತ್ತೆ ಬಲ ಇಲ್ದಂಗೆ ಬಿದ್ದುಬಿಡ್ತಾನೆ ಹಿಂಗೆ.
ಈಗ ನಾನು ಪ್ರೇಯರ್ ಮಾಡ್ತೇನೆ. ಇಲ್ಲಿ ನಮ್ಮ ಇಲ್ಲಿ ವಾಶ್ರೂಮ್ ಉಂಟು, ಅಲ್ಲಿ ಇದನ್ನು ಬಾತ್ರೂಮ್ ಇದೆ, ಅಲ್ಲಿ ಹೋಗಿ ಸ್ನಾನ ಮಾಡಿಸಿ ಆಯ್ತಾ? ಇನ್ನು ಬರಲ್ಲ ಅದು, ನಂಬ್ತೀರಾ? ಓಕೆ.
ಅಂತೀವಿ ಪಾಸ್ಟ್ರೆ.
ಮತ್ತೆ ಬೇರೆ ಏನಕ್ಕ?
ಭಾಳ ಅಳ್ತಾನೆ ಪಾಸ್ಟ್ರೆ ಅವನು.
ಅಳ್ತಾನ?
ಅಳ್ತ್ರೆ.
ಈ 2 ತಿಂಗಳಿಂದ ಸ್ಟಾರ್ಟ್ ಆಗಿದೆ ಇದು, ಮುಂಚೆ ಇರಲಿಲ್ಲ.
ಹಾಂ ಪಾಸ್ಟ್ರೆ. ಮುಂಚೆಯಿಂದ ಭಾಳ ಅಳ್ತಾನೆ ಪಾಸ್ಟ್ರೆ, ಹುಟ್ದಾಗ್ಲಿಂದ ಕೆಮ್ಮು ನೆಗಡಿ ಹೋಗೋದೇ ಇಲ್ಲ.
ಮುಂಚೆ ಅಳುದು ಮಾತ್ರ. ಈ ಸ್ನಾನ ಮಾಡಿದ್ರಿಂದ ಅದು ಬೀಳುವಂಥದ್ದು ಬಲಹೀನನಾಗಿ ಅದು 2 ತಿಂಗಳಿಂದ ಅಲ್ಲ.
2 ತಿಂಗಳಾಯಿತು.
ಆ ಡಾಕ್ಟ್ರಿಗೆ ತೋರಿಸಿದ್ರ ನೀವು?
ತೋರಿಸಿಲ್ಲ ಪಾಸ್ಟ್ರೆ.
ಇಲ್ಲ. ಓಕೆ ಓಕೆ, ಪ್ರಾರ್ಥನೆ ಮಾಡಿ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಈ ಮಗು ಎನೋಷನ್ನು ನಿನ್ನ ಪರಿಶುದ್ಧ ಕೈಗೆ ಒಪ್ಪಿಸಿಕೊಡ್ತಾ ಇದ್ದೇನಪ್ಪ. ಮಕ್ಕಳಂತದೇ ದೇವರ ರಾಜ್ಯ ಮಕ್ಕಳನ್ನು ಆಶೀರ್ವದಿಸ್ತಾ ದೇವರಪ್ಪ. ಈ ಮಗುಗೆ ದುರಾಗಿ ಹೊರಡುವಂತ ರೋಗಾತ್ಮವನ್ನು ಈಗಲೇ ಡಿಸ್ಕನೆಕ್ಟ್ ಮಾಡಿದ ಪವಿತ್ರಾತ್ಮ ದೇವರ ಮುಟ್ಟು. ಐಸಾ 65:23, ಯೆಶಾಯ 65:23 ಹೇಳ್ತದೆ, ನಿಮಗೆ ಹುಟ್ಟುವಂತ ಮಕ್ಕಳು ಘೋರ ವ್ಯಾಧಿ ಗುರಿಯಾಗುವುದಿಲ್ಲ ಅಂತ ವಾಕ್ಯದಲ್ಲಿ ಓದುತ್ತೇವಲ್ಲ ಸ್ವಾಮಿ. ಸ್ನಾನ ಮಾಡಿದಾಗ ತಲೆ ತಿರುಗಿ ಬೀಳುವಂತ ಅನುಭವ, ಬಲಹೀನ ಹಾಕುವಂತ ಅನುಭವ ಈ ಕ್ಷಣದಿಂದ ಬರಬಾರದು. ಯೇಸು ನಾಮದಲ್ಲಿ ಈ ಮಗು ಸ್ನಾನ ಮಾಡುವಂತ ನೀರನ್ನು ನಿನ್ನ ರಕ್ತದಡಿಗೆ ತರ್ತಾ ಇದ್ದೇನೆ. ಆ ಸಮಯವನ್ನು ನಿನ್ನ ಪರಿಶುದ್ಧ ರಕ್ತ ಇರುತ್ತದೆ. ಈ ಮಗುವಿನ ಮೇಲೆ ಹೊರಡುವಂತ ಹಠಕ್ಕೆ, ಅಳುವಿಗೆ ಹೊರಡುವಂತ ಎಲ್ಲ ವಿಧವಾದ ಬಲಹೀನತೆಗೆ ಹೊರಡುವಂತ ಆ ಸೈತಾನಿಕ ಶಕ್ತಿಯನ್ನು ಮಗುವಿನ ಶರೀರದಿಂದ ಹೊರದಬ್ಬುತ್ತಾ ಇದ್ದೇನೆ. Out in the name of Jesus. ಆ ಸೈತಾನಿಕ ಶಕ್ತಿ ಮಗುನ ಬಿಟ್ಟು ಹೋಗಲಿ, ರೋಗಾತ್ಮ ಶಕ್ತಿ ಮಗುನ ಬಿಟ್ಟು ಹೋಗಲಿ, ಮಗು ಫ್ರೀ ಆಗಲಿ ಯೇಸು ನಾಮದಲ್ಲಿ. ಮುಟ್ಟಕೂಡದು. Psalms 91:10, ಯಾವ ಕೇಡು ನಿನಗೆ ಸಂಭವಿಸದು, ಉಪದ್ರವ ಕೂಡ ಸಮಯಕ್ಕೆ ಬಾರದು. ಯಾವ ಕೇಡು ನಿನಗೆ ಸಂಭವಿಸದು, ಉಪದ್ರವ ಕೂಡ ಸಮಯಕ್ಕೆ ಬಾರದು. ಮಗು ಫ್ರೀ ಆಗಲಿ ಯೇಸು ನಾಮದಲ್ಲಿ. ಜ್ಞಾನದಲ್ಲಿ, ಕೃಪೆಯಲ್ಲಿ, ಆರೋಗ್ಯದಲ್ಲಿ, ಯುಕ್ತಿಯಿಂದ ಆಶೀರ್ವಾದವಾಗಿ ಮಗು ಬೆಳೆದು ಬರುವ ಸಹಾಯ ಮಾಡಿ. ಮಗುವನ್ನು ರಕ್ತದಲ್ಲಿ ಮುದ್ರಿಸ್ತೇನೆ ಸ್ವಾಮಿ, ಯೇಸುವಿನ ತಂದೆ, ಆಮೇನ್.
ಪರಿಷ ಮಾಡಿಸಿದೆ ಪಾಸ್ಟ್ರೆ.
ಮಗುವಿಗೆ ಸ್ನಾನ ಮಾಡಿಸಿದ್ರಕ್ಕ? ಅದ ನಂತರ ಏನಾಯ್ತಾ?
ಏನಾಗಲಿಲ್ಲ ಪಾಸ್ಟ್ರೆ.
ಏನು ಎಫೆಕ್ಟ್ ಇಲ್ಲ ಅಲ್ಲ?
ಇಲ್ಲ ಪಾಸ್ಟ್ರೆ.
ಮುಂಚೆ ಏನಾಗ್ತಿತ್ತು?
ವಾಂತಿ ಆಗ್ತಿತ್ತು ಪಾಸ್ಟ್ರೆ.
ವಾಂತಿ ಆಗ್ತಿತ್ತು, ಮತ್ತೆ ಬಲ ಇಲ್ದಾಗ ಬೀಳ್ತಾ ಇದ್ದ.
ಬಲ ಇಲ್ದಂಗೆ ಹಿಂಗೆ ಬಿದ್ದು ಬಿಡ್ತಿದ್ದ ಪಾಸ್ಟ್ರೆ. ಹಾಂ ಪಾಸ್ಟ್ರೆ. ಗಂಡು ಮಗು ಪಾಸ್ಟ್ರೆ.
ಗಂಡು ಮಗ ಅಲ್ಲ? ಈಗ ಇಲ್ಲ, ಈಗ ಸ್ನಾನ ಮಾಡಿಸಿದ್ರಿ ಇಲ್ಲಿ ಏನು ಇದು ಸಿಂಟಮ್ಸ್ ಇಲ್ಲ, ಗುಣ ಆಗಿದೆ.
ಇಲ್ಲ ಪಾಸ್ಟ್ರೆ.
ಯೇಸು ಗುಣ ಮಾಡಿದ್ದಾನೆ.
ಏಸು.
ಯೇಸುಗೆ ವಂದನೆ ಹೇಳಿ ಅಕ್ಕ. ಯೇಸುವೇ, ನನ್ನ ಮಗುವಿಗೆ ಸೌಖ್ಯ ಕೊಟ್ಟದಕ್ಕಾಗಿ ಹೇಳಿ ನಿನಗೆ ಸ್ತೋತ್ರ, ವಂದನೆ ಯೇಸುವೆ, ಸ್ತೋತ್ರ ಯೇಸುವೆ.
ಯೇಸುವೇ, ನನ್ನ ಮಗುವಿಗೆ ಅದಕ್ಕಾಗಿ ನಿನಗೆ ಸ್ತೋತ್ರ, ವಂದನೆ ಯೇಸು, ಸ್ತೋತ್ರ ಯೇಸಪ್ಪ.
ಓಕೆ ಅಕ್ಕ, ಓಕೆ, God ಬ್ಲೆಸ್.